ಮಸ್ತ್. ಹೇ, ರಾತ್ರಿ ತೆಗ್ಗಾಗಿದ್ದಿಲ್ಲ ಇದು, ಈಗ ಹೋಗಿ ತೆಗ್ ಮುಚ್ಕೊಂಡ್ಬಿಟ್ಟತ್ತಲ್ಲ ಹೆಂಗೆ?
ಹ್ಮ್. ಎಲ್ಲಿ ಗೊಂಬೆ ಹೆಂಗ್ ಚಂದ ಕಾಣಕತ್ತ.
ಮಮ್ಮಿಗೆ ಲಾಸ್ಟ್ ಟೈಮ್ ಬರ್ತಡೇ ಕರ್ಕೊಂಬಂದಿದ್ವಿ, ಈ ಸಲ ಆ್ಯನಿವರ್ಸರಿ ಕರ್ಕೊಂಬಂದ್ವಿ. Wish you happy anniversary. ಕೊಡು, ಕೈ ಕೊಡು, ಸ್ವಚ್ಛ ತಗೋ,
ಇರ್ಲಿ, ದೂರ ಅದ. ಅದಕ್ಕಲ್ಲೋ ದೂರ ಅದಾವ ಕೈ ಮರ ಕೈ.
ಲಘು ಕೊಡ್ಬೇಕ. ಮತ್ತೆ ಅಣ್ಣ ಬಂಗಾರ ಶೋ ಆಫ್ ಮಾಡತ್ತಾನಂತಾರೆ.
ಹಂಗನದ.
Welcome back to channel ಮುದ್ದು ವೀಕ್ಷಕರೇ. ನಮ್ಮ ಮಮ್ಮಿ ಪಪ್ಪ thirty second marriage anniversary. ಎಪ್ಪಪ್ಪಪ್ಪ, ನಂಬಾಗ ಅವತ್ತು ಮೂವತ್ತೆರಡು ವರ್ಷ ಆತು ಅವ್ರ ಮದುವೆ ಆಗಿ. ಹಾ, ಸ್ವಲ್ಪ ಸರ್ಪ್ರೈಸ್, ಸ್ವಲ್ಪ ಚೇಂಜ್, ಸ್ವಲ್ಪ ಡಿಫ್ರೆಂಟ್ ಆಗಲಿ ಅಂತ ಬಂದೇವಿ. ಪಪ್ಪ ಮಿಸ್ಸಿಂಗ್ ಅದಾರ, ಯಾಕೆ ನಂಗೆ ಕೆಲಸ ಐತಿ ಅಂತ. ವೆರಿ ಗುಡ್ ಮಾರ್ನಿಂಗ್ ಎಲ್ಲ ಮುದ್ದು ವೀಕ್ಷಕರೇ, ಬರ್ರಿ. ಆ್ಯಕ್ಚುಲಿ ನಾವು ಮಮ್ಮಿಗೆ ಮಸ್ತ್ ಪ್ಲ್ಯಾನ್ ಮಾಡೀವಿ. ಐಶ್ವರ್ಯ ಮಕ್ಕೊಂಡಾಳ, ಭಾಳ ಸುಸ್ತಳ ರೀ ಐಶ್ವರ್ಯ ಅಂತ ಅಂತ ತಪ್ಪು ಯಾಕಂದ್ರೆ ನೋಡತ್ತಾಳ ಹಿಂಗೆ. ನೋಡ್ರಿ ನಾಟಕ ನೋಡ್ರಿ, ವಾಹ್ ಕೆ ನಾಟಕ. ಇಲ್ಲೇ ಮಮ್ಮಿ ಬಿಸಿ ಬಿಸಿ ಚಹಾ ಮಾಡತ್ತಾರ, ಚಹಾ ಮಾಡತ್ತಾರ, ಕಾಫಿ ಮಾಡತ್ತಾರ. ಮಮ್ಮಿಗೇನೋ ಮಾಡ್ಬೇಕು ಅನ್ನಿಸ್ತು, ಮಾಡತ್ತಾರ, ಮಾಡೋಲ್ಲ ನೋಡ್ರಿ. ಆ್ಯಕ್ಚುಲಿ ನಾನು ಶರ್ಟ್ ಚೇಂಜ್ ಮಾಡಿದ್ದಿಲ್ಲ, ಮತ್ತು ಜನ ಏ ಅಣ್ಣ ಒಂದಿನದ ವ್ಲಾಗ್ ಎರಡು ಸಲ ಹಾಕ್ತೀವಿ ಅಂತಾರ ಅಂತೇಳಿ ಬೇರೆ ಡ್ರೆಸ್ ಹಾಕೊಂಡಿನಿ. ಇಲ್ಲ ಒಬ್ರು ಅಂತಾರೆ, ಈ ಅಣ್ಣ ಒಂದೇ ಶರ್ಟ್ ಎರಡು ದಿನ ಹಾಕೋತೀನೋ ಅಂದರು ಅಂದರು. ಮಮ್ಮಿ ಜಾನವರು ಚಹಾ ಕುಡಿಯತ್ತಾರ. ಇದು ನಮ್ಮ ಲಿಲ್ಲಿ ಊಟ. ಇದು ಇದು
ಏನ್ರಿ ಬರೀ ಬ್ರೆಡ್ ಹಣ್ಣು ಹಾಕ್ತೀರೇನ್ರಿ ನೀವು ಇಲ್ಲಿಗೆ?
ಟ್ರಾವೆಲ್ ಇದ್ದಾಗ ಅಷ್ಟೇ, ಇಲ್ಲ ಪೆಡಿಗ್ರಿ ಹಾಕಿರ್ತೆ. ನೀನು ಕರ್ಕೊಂಡು ಹೊಂಟಿಲ್ಲಪ್ಪ, ನೀನು ಕರ್ಕೊಂಡು ಹೋದ್ರೆ ಅಲ್ಲಿ ಬೈತಾರೆ. ಎಲ್ಲ ಸ್ಟೇಗಳು ಅದಾವೆಲ್ಲ
ಅಲ್ಲ, ಹ್ಞೂ ಮಾಡ್ಕೊ.
ಮಸ್ತ್ ತೆಂಗಿನ ಮರಗಳು. ಅಡ್ಡಿ ಇಲ್ಲಲ್ಲ ಇದು,
ಚಂದ ಮಾಡ್ಕೊ.
ನಡಿ
ಅಲ್ಲ, ಇನ್ನೊಂದು ಫೋಟೋ ತೆಗಿಬೇಕು ಸುಮ್ಮನೆ.
ತೆಗಿತ ನಡಿ. ಫುಲ್ ಎಕ್ಸೈಟೆಡ್ ಆಗೇನ್ರಿ. ಆ ಕಾಣುತ್ತೆ ಸಮುದ್ರ, ಕಾಣುತ್ತೆ ಕಾಣುತ್ತೆ ಕಾಣುತ್ತೆ. ಇದ್ರ ಸಂಬಂಧ ಬರ್ತಾನೆ ನೋಡ ನಾನು ಗೋವಾಕ್ಕೂ ಇದಕ್ಕೆ ಹೋಗ್ತೇನೆ, ಬಟ್ ಇಲ್ಲಿ ಅಂತರೂ Gokarna ದಾಗನೂ ಐತೆ. ವಾಹ್ ಕ್ಯಾ ಸಮುದ್ರೀಶ್ವರೇ, ವಾವ್ ಮಸ್ತ್. ಹೇ, ರಾತ್ರಿ ತೆಗ್ಗಾಗಿದ್ದಿಲ್ಲ ಇದು, ಈಗ ಹೋಗಿ ತೆಗ್ ಮುಚ್ಕೊಂಡ್ಬಿಟ್ಟತ್ತಲ್ಲ ಹೆಂಗೆ ನೋಡ್ರಿ.
ಹ್ಮ್. ಎಲ್ಲಿ?
ಅವರ್ ಬೇಡ, ಭಾಳ ಬೇಡ, ಹೋಗೋ ಮಟ್ಟ ಹೋಗಿ ಸೋಸ್ ಕೇರಿ ಹಿಡಿಸ್ ಅಂತ ಎಲ್ಲ ಅದ ಗೋವಾನ ಅನ್ಸ್ಬಿಡ್ತತ್ತ. ಮತ್ತೊಂದು ಕಪ್ ಚಾನ.
ನಾನು ಮಮ್ಮಿ ಕೂಡ ಮಾಡಿದ್ದು ಇದನ್ನ ಮಂಗ್ಯಾನಾಟ.
Done it.
ನೈಸೇಶ್ವರಿ ನೋಡು, ಆವಾಜ್ ನೋಡು.
ಏಯ್,
ಸೊ ಫಸ್ಟ್ ಕ್ಲಾಸ್ ಆಗಿ ನಾನು ಮಮ್ಮಿ ವಾಕಿಂಗ್ ಬಂದೇವಿ. ಪೌಡ್ರ್ ಗಿೌಡ್ರಿ ಅಂದ್ರೆ ಹಚ್ಕೋಬೇಕಾಗಿತ್ತು ನಾನು. ಬಾರವಾ, ಚಂದ ಐತೆ ನೋಡಮ್ಮಿ, ಅಲ್ಲೇ ಐತ್ಲ ಫ್ರೀಡಮ್ ಕೆಫೆ ಅಂತ. ಇಲ್ಲಿ ನೋಡ್ರಿ, ನೀರು ಇಲ್ಲಿ ಮಟ್ಟ ಬಂದತ್ತೆ ಫುಲ್ ಎಲ್ಲ ಹೆಂಗಾಗೈತಿ ನೋಡ್ರಿ ಈ ರೆಸಾರ್ಟ್. ಅಲ್ಲ, ಈ ರೂಮ್ ಸಿಕ್ಕಿದ್ರೆ ಏನು ಮಸ್ತ್, ಅಲ್ಲೇ ರೂಮ್ನಾಗ ಕುತ್ಕೊಂಡು
ಅವ್ರು ಆಲ್ರೆಡಿ ನೆಕ್ಸ್ಟ್ ಫೋಟೋ ಮಾಡ್ಬೇಕು.
ಭಾಳ ಮೊದ್ಲ ಬುಕ್ ಮಾಡ್ಬೇಕಂತ ನಾನು. ಅಷ್ಟೇನು ಆಡ್ ಕಾಣತಿಲ್ಲ ಅದಲ್ಲ ನಾನು.
ಮ್ಯಾರಿಡ
ನಮ್ಮನ್ನು ಬಯಸ್ತೀನಿ ಇವತ್ತು ಚೇರ್ ಮೇಲೆ ಹತ್ಕೊಂತತ್ತೆ.
ನೀವು ಅಲೋಡಲ್ಲೇ
ನಾ ಆಯ್ತಾ ನಾ ಆಯ್ತಲ್ಲೇ
ಯಾಕೆ?
ನಾ ಬೆಡ್ಶೀಟ್ ಜಳಕ ಮಾಡಿ ಬಂದೇನಿ,
ಹಾಂ,
ಲಿಲ್ಲಿ
ಬೆಡ್ಶೀಟ್ ಅರಿವಿ ಕಿತ್ತಾಡಿ ಸಮಾಧಾನ ಇಲ್ದಂಗ ಆಗ್ಬಿಡತ್ತೆ.
ಅದಕ್ಕೆ ಹಾಕ್ಬೇಕಲ್ಲ ಈ ಥರ
ಲಿಲ್ಲಿ ಗುಲ್ಲಿ. ಛಾ,
ಗೊಂಬೆ ಹೆಂಗೆ ಚಂದ ಕಾಣತ್ತೆ.
ಮಮ್ಮಿಗೆ ಲಾಸ್ಟ್ ಟೈಮ್ ಬರ್ತಡೇ ಕರ್ಕೊಂಬಂದಿದ್ವಿ, ಈ ಸಲ ಆ್ಯನಿವರ್ಸರಿ ಕರ್ಕೊಂಬಂದ್ವಿ. Wish you happy anniversary.
ಪಪ್ಪ ಬೇಕಾಗಿತ್ತಲ್ಲ.
ಕೊಡು, ಕೈ ಕೊಡು, ಸ್ವಚ್ಛ ತಗೋ,
ಇರ್ಲಿ, ದೂರ ಅದ. ಅದಕ್ಕಲ್ಲೋ ದೂರ ಅದಾವ ಕೈ ಮರಕ್ಕೆ.
ಲಘು ಕೊಡ್ಬೇಕ. ಮತ್ತೆ ಅಣ್ಣ ಬಂಗಾರ ಶೋ ಆಫ್ ಮಾಡತ್ತಾನಂತಾರ.
ಹೆಂಗನ ಅದ? ಹೋಗಲ್ವಾ? ಯಾರೇ ಆಯ್ತು,
ಕಮ್ಮಲಿಲ್ಲಿ ಅವರೇ, ಕಮ್ಮಲಿಲ್ಲಿ, let's go Lilly, walking ಲಿಲ್ಲಿ.
ನೆನಪ ಇಲ್ಲ. ನಡೀರಿ, ನಾವು ಬರ್ತೇವೆ.
ನೀವು ಬರ್ತೀರಾ?
ವೇಟ್, ಚಾ ಕುಡಿದು ಬರ್ತೇವೆ.
ನೀವೊಂದು
ಅಯ್ಯೋ, ವಿಡಿಯೋ ಹಾಕತ್ತಡಿಪ. ಆಕಾಶ ಸಿ ಬೀಚ್ ರೆಸಾರ್ಟ್ ಒಳಗೆ ಚಾ ಕುಡಿಯಕತ್ತಾರ. It is just amazing scene.
Amazing dustbin ತೋರಿಸ್ತೀಯಲ್ಲ
ಎಲ್ಲರೂ ಗೊತ್ತೇ ಇಲ್ಲ.
ಹೆಂಗ ಎಂಜಾಯ್ ಮಾಡಿದ್ರಿ ಬೆಟರ್.
ಏನು?
ಎಸ್ ಮಾ, ಎಸ್.
ಹ್ಞೂ, ಮಜಾ ಮಮ್ಮಿಗಂತೂ ಮಜಾನ ಅನ್ಸುತ್ತೆ.
ಮಜಾ ಬಂತು.
ಎಸ್ ಮಾ, ಎಸ್.
ಮಮ್ಮಿ ಏನಾತಳ ತಿಂಗಳ ಬರೋ ನಮಗೆ ಅಂದೆ.
<laughs> ಇಲ್ಲ.
ಇಲ್ಲಿ ಸಮುದ್ರ, ಇಲ್ಲಿ ನಮ್ಮ ಲಿಲ್ಲಿ.
ವಿಡಿಯೋ ಮಾಡ್ತಿರ್ತಾನ, ಓಡ್ತಿರ್ತಾನೆ. ಅಲ್ಲಿ ನೋಡಲ್ ನೀರ.
ಹೇಳಿದ ಮಾತು ಕೇಳಂಗ ನೋಡ್ರಿ ಮಮ್ಮಿ. ಮಮ್ಮಿ ಬ್ಯಾಡ, ಆತ ಬೇಕಾಗಿತ್ತ ಆತ್ ನೋಡ್, ಪೂರ್ತಿ ಹಸಿ ಆತ. ಹಾ ವೈ ಇನ್ ಹೆಂಗ್ ಒಯ್ತಿ ವೈ. ಮಮ್ಮಿಗೆ ಇಲ್ಲಿಗೆ ಮಚ್ಕಿರಿ ಆಗ್ಬಿಟ್ಟತ್ತೆ. ಮಮ್ಮಿ ಹಸಿ ಮಾಡ್ಬೇಡ, ನನ್ನ ಮಾತು ಕೇಳ, ಸ್ವಚ್ಛ ಆಗಂಗಿಲ್ಲ, ಉಲ್ಟಾ ತ್ರಾಸ ಆಕತ್ ಮಮ್ಮಿ, ನನ್ನ ಮಾತು ಕೇಳುವ ಒಂದ್ ಸ್ವಲ್ಪ. ಏನ್ ನಮ್ಮ ಮಮ್ಮಿ ಭಾರಿ ಆಕಿತ್ತಲ್ಲ. ಹೆಂಗೈತಂದ್ರಿ ಎಲ್ಲೂ ಕರ್ಕೊಂಬರ್ರಿ ತಂದ ಜಾಗ ಅನ್ನೋರಂಗ ಅಡ್ಡಾಡ್ತತೆ, ಹೌದಲ್ ಮೇ? ಎಲ್ಲೂ ಕರ್ಕೊಂಡು ಹೋಗೋದನ್ನ ನಂದ ಜಾಗ ಅನ್ನೋರಂಗ ಅಡ್ಡಾಡ್ತತೆ, ಫುಲ್ ಜಾಗ ಎಲ್ಲ ಗೊತ್ತೈತ್ ನನಗ ಅನ್ನೋರಂಗ.
ನೋಡವ್ವ ಅಲ್ಲೇ ಸಮುದ್ರ ನೋಡಲ್ಲಿ, ಸಮುದ್ರ ನೋಡವ್ವ ಅಲ್ಲಿ, ನೋಡಲ್ಲಿ, ಅಲ್ಲಿ ನೋಡಲ್ಲಿ, ಗಿಳಿ ಗಿಳಿ.
ಏನಾಗೈತ್ರಿ ಆಗ ಆ್ಯಕ್ಚುಲಿ ಇಲ್ಲೇ ಪೆಟ್ ಚಲೋ ಹೊಡಿಲ್ಲ. ಆ ಕಡೆ ಕಾಮಿಡಿ ಏನಾಗೈತ್ರಿ, ಅವ ಬಂದ ಬಾಗ್ಲ ಬರ್ಸನ, ಲಿಲ್ಲಿ ಅವು ಅಂತ ಹೋಗೈತೆ. ಅವ ಮೇ ಹೊರಗೆ ಹೋಗಿ ಅಲ್ಲ ಅಲ್ಲ ಡೋರ್ ನಾಕ್ ಮಾಡಿದೆ, ಯಾವ್ದು ನಾಯಿ ಒದರ್ತಾ ಇದೆ.
ಅವ್ನಿಗೆ ಇಲ್ಯೂಷನ್.
ಅವ ಅವ್ನ್ ಗೊತ್ತಾಗಿಲ್ಲ ಒಳಗೈತಂತ, ಅವ ಶಾಕ್ ಆಗ್ಯಾನ, ಬಾಗ್ಲ ಬಾರಿಸಿ ನಾಯಕ್ ಒದರತ್ತೀನಿ.
ಈಗ ಅದು ರಿಂಗ್ ಟೋನ್, ಆ ಕಾಲಿಂಗ್ ಬೆಲ್, ಕಾಲಿಂಗ್ ಬೆಲ್,
ಇಲ್ಲಿ ಏನ್ ಕಾಮಿಡಿ ಮಾಡ್ತಿಲ್ಲ ನೀನು?
ಅದ ಕಾಲಿಂಗ್ ಬೆಲ್. ಆ ಥರ ನಾವು ಬಾರ್ಕಿಂಗ್ ಡಾಗ್ ಇಟ್ಟೇವೆ ಅನ್ನೋದು.
ಬ್ಯಾಡ ಸುಮ್ಮನಿರುವ.
ಮತ್ತೆ ಏನು ಮಾಡಕತ್ತೆ?
ನೋಡ್ರಿ ನಮ್ಮ ನೆಕ್ಸಿ ಇಲ್ಲೇ ಐತಿ, ಅದೊಂದು ಚಲೋ ಆಗೈತೆ ಪಾರ್ಕಿಂಗು ಇಲ್ಲೇ. ಒಮ್ಮೆ ಜಳಕ ಮಾಡಿ ಬಂದ್ರೆ ಏನು ಒದರ್ತಿ ಸ ಸುಮ್ ಕುಂಡ್ರ.
ಹಂಗೆ ಪ್ರೈಸ್ ಅಂತಂದ್ರೆ ಹಂಗೆ ಬೇಡ.
ಹಾಂ
ಈಗ ಈಗ ನೋಡಿ, ಅವ್ರು ನಮ್ಮ ಜೊತೆಗೆ ಬಂದಾರ, ಆಮೇಲೆ ರಿಜಿಸ್ಟರ್ ಅವ್ರು ಬಂದಾರ. ಅವ್ರು ಬೇಕಿತ್ತಂದ್ರೆ ಗೌರ್ಮೆಂಟ್ ಗೆಸ್ಟ್ ಹೌಸ್ ಕೊಡ್ತಿದ್ರು.
ಹ್ಞೂ ಹ್ಞೂ
ನಾನು ನಿಮ್ಮ ಪ್ರಾಪರ್ಟಿಗೆ ಯಾಕೆ ಕರ್ಕೊಂಡ್ ಬಂದೆ ಅಂತಂದ್ರೆ, because YouTuber ಅದಾರ, ಒಂದು ಒಂದು ಚಲೋ ಪ್ರಾಪರ್ಟಿ ಎಕ್ಸ್ಪ್ಲೋರ್ ಆದ ಆಗ್ತದೆ ಅಂತಂದ್ರೆ ತೌಸಂಡ್ ಫಿಫ್ಟೀನ್ ತನಕ ಕೊಡ್ತೀನಿ ನಾನು ಅಷ್ಟೇ, because already booked ಇದೆ.
ಹ್ಞೂ ಬೆಸ್ಟ್ ಮಾಡಿದೆ. ಭಾರಿ ಬಿಡುವ ನೀವು.
ಏನು ಬುಕ್ಡ್ ಅದಾವ್ರಿ ಸಂಡೇ?
ಶೋ ಅಂತ ನೆಕ್ಸ್ಟ್ ಕೆಲ
ಆಲ್ ರೈಟ್, ಸೊ ಇವಾಗ ಚೆಕ್ಔಟ್ ಮಾಡಿ ಹೊಂಟೇವಿ.
ಆಕಿ ಹಾಸ್ಟೆಲ್ ಬೇಕಂತ ಇನ್ನೊಂದ್ಸತಿ.
ಆ್ಯಂಡ್
ಅದಕ್ಕೆ
ಮಮ್ಮಿನೂ ಇಲ್ಲಿ ಕೂತಾರ. ಈಗ ಅವ್ರದ್ದು ಮೊಬೈಲೇ ಮಾಡತ್ತೀನಿ, ಯಾಕಂದ್ರೆ ಅದೆಲ್ಲ ಫುಲ್ ಆಗೈತೆ ಮೆಮ್ರಿ. ಆ್ಯಂಡ್ ಐಶ್ವರ್ಯನೂ ಇಲ್ಲಿ ಕೂತ. ಹೋಗೋಣ ಬಾ ಐಶ್ವರ್ಯ.
ಹಾಂ, ನಿಲ್ಲಿಸ್ಬೇಕ ಐಶ್ವರ್ಯ ಅಂತ ಅಲ್ಲಿ ತೋರ್ಸ್ಬೇಕು.
ನಿಂತೆ ನೋಡ್ದೆ, ನಿಂತು ಬಿಟ್ಟೇನೆ.
ಹಾಂ,
Come.
ಎಲ್ಲ ಬ್ಯಾಗ್ ಎಲ್ಲ ಇಟ್ಟೇನ್ರಿ, ಹೋಗ್ರಿ ನೀವು ಬಡ.
Very good, very good worker.
ವರ್ಕರ ಕಾತೆ.
ಹಂಗೆ ಕಾಡ್ಸತ್ತೇನೆ. ಒಂದು ನಾಲ್ಕು ಮಂದಿ ಬ್ಯಾಡ್ ಕಮೆಂಟ್ ಹಾಕ್ಬೇಕಲ್ಲ, ಎಲ್ಲ ಹೆಂಡ್ತಿಗೆ ಹಚ್ಚುವ ಅಂತ.
ಹ್ಞೂ
ಜಸ್ಟ್ ತಮಾಷೆ. ಬರ್ರಿ, ಮಮ್ಮಿ ಇಲ್ಲ ಹೋದ್ಲ.
ಮಮ್ಮಿ.
ಲಿಲ್ಲಿ ಅಣ್ಣ, ಲಿಲ್ಲಿ. ಏಯ್ ಲಿಲ್ಲಿ, go back.
Back ಬಾ.
ನಿನ್ ಸೀಟ್ ಅಲ್ಲೇ ಹೋಗವ್ವ.
Bye to this wonderful property. ಮಷ್ಕರಿ ಮಾಡ್ಕೊತ ಬಂದ್ವಿ.
We have not done anything. ಯಾಕೆ ಹೆದರ್ತೆ?
ಆಲ್ ರೈಟ್ ಸ್ನೇಹಿತರೆ, ಬನ್ನಿ ಇವತ್ತಿನ ಲಕ್ಕಿ ಕಮೆಂಟ್ಸ್ ನೋಡೋಣ. ನಮ್ಮ ವಾಸಂತಿ ಅವ್ರು ಹೇಳ್ತಾರೆ, ನಮ್ಮ ಊರು ಸಿರ್ಸಿ ಬ್ರೋ ಅಂತ. ಸೂಪರ್ ಇದೆ ಬಿಡ್ರಿ ಸಿರ್ಸಿ. ನಾನು ಆ್ಯಕ್ಚುಲಿ ಭಾಳ ದಿವಸದಿಂದ ಅಂದ್ರೆ ಬರ್ಬೇಕು ಬರ್ಬೇಕು ಬರ್ಬೇಕಂತಿದ್ದೆ. ಸಿರ್ಸಿ ಊರು ಗೊತ್ತಿದ್ರು ಬರೋಕ್ಕಾಗಿದ್ದಿಲ್ಲ, ಫೈನಲಿ ಬಂದೇವಿ. ಆ್ಯಂಡ್ ಯಶವಂತ್ ಅವ್ರು ಹೇಳ್ತಾರೆ, ಹಾಯ್ ಅಣ್ಣ, ಯಾವಾಗ ಸಿರ್ಸಿಗೆ ಬಂದಿದ್ರಿ ಅಣ್ಣ? ನಮ್ಮದು ಬನವಾಸಿ. ನೆಕ್ಸ್ಟ್ ಟೈಮ್ ಬರುವಾಗ ನಮಗೆ ಹೇಳಿ ಅಣ್ಣ, ನಾವು ಬರ್ತೀವಿ ಸಿರ್ಸಿ ಟೆಂಪಲ್ಗೆ ಅಂತ. ಖಂಡಿತ ನೆಕ್ಸ್ಟ್ ಟೈಮ್ ಬರುವ ಬರೂ ಮುಂದೆ ಅಥವಾ ಬರುವಾಗ ಇನ್ಸ್ಟಾಗ್ರಾಮಲ್ಲಿ ಸ್ಟೋರಿ ಹಾಕಿರ್ತೀವಿ. ಸೊ ನಾವು ಸಿಗೋಣ ಅಂತ ಹೇಳ್ತಾ ನಾಳೆ ಮತ್ತೊಂದು ಮಗ್ದೊಂದು ಸೂಪರ್ ಸುಪ್ರೀಮ್ ಎಪಿಸೋಡ್ ಸಿಗೋಣ. ಯಾರ್ಯಾರು ಮಮ್ಮಿ ಪಪ್ಪಾಗ ಹ್ಯಾಪಿ ಆ್ಯನಿವರ್ಸರಿ ವಿಶ್ ಮಾಡಿರಿ, thank you so much ಅಂತ ಹೇಳ್ತಾ ನಾಳೆ ಸಿಗೋಣ. Until then have a good day, love you all, bye, take care. ಸರ್ವೇ ಜನ ಸುಖಿನೋ ಭವಂತು. ದೇವರೆಲ್ಲರಿಗೂ ಒಳ್ಳೇದು ಮಾಡಲಿ. ಬಬಾಯ್. ಇನ್ಸ್ಟಾಗ್ರಾಮ್ದಾಗ ಫಾಲೋ ಮಾಡಿಲ್ಲ ಅಂದ್ರೆ ಇನ್ಸ್ಟಾಗ್ರಾಮ್ Akash putti ಫಾಲೋ ಮಾಡಿರಿ.